ಈಗಲ್ಲದ್ರ ಅಕೌಂಟ್ದಾನು 32,000 ರೂಪಾಯಿ ತಗೊಂಡ ಅಣ್ಣನಿಲ್ದ್ರ ಮೊಬೈಲ್ ಅಂಗಡಿಗೆ ಬಂದನ್ರಿ. ಇದ್ರ ಪ್ರೈಸ್ ಇಲ್ದ್ರ ಟೋಟಲ್ ನಾಗ ಎಷ್ಟು ಬಿತ್ತಂದ್ರೆ 62,000 ರೂಪಾಯಿ ಬಿದ್ದಿತ್ರಿ ಈ ಬಾಕ್ಸ್. ಜೈ ಶ್ರೀರಾಮ್ ಎಲ್ಲರಿಗೂ. ಮೂರು ಸೈಡ್ ನಿಮ್ಗೆ ಹೇಳ್ತಾನೆ ರೀ, ನಾವು Surprise ಐತಿ, Surprise ಐತಿ, Surprise ಐತಿ ಅಂತ. ಅದ್ರ ನಿಮ್ಗೆ ಅದು ಪ್ರಾಡಕ್ಟ ಬರ್ಲಾಗಿತ್ತು ರೀ. ನಮ್ಮ ಊರಿಗೆ ಬಂದು ರೀಚ್ ಆಗ್ಲಿದ್ದು ಪುಣ್ಯದಿಂದ ಬರ್ಕತ್ರ ಪ್ರಾಡಕ್ಟ. ನಿನ್ನೆ ಬರ್ಬೇಕಿತ್ರ ಪ್ರಾಡಕ್ಟ, ನಿನ್ನೆ ಎಲ್ಕ ಬೆಳಿಗ್ಗೆ ಬರಬೇಕಿತ್ತು, ಆದ್ರೆ ಬರಲಿಲ್ಲ. ಆದ್ರೆ ಮತ್ತೆ ಇಲ್ಲದ್ರೆ ಇವತ್ತು 11 ಗಂಟೆ ತನಕ ಬರುತ್ತೆ ಅಂದರೆ 11 ಗಂಟೆಗೆ ಬರಲಿಲ್ಲ ರೀ. ಇಲ್ಲದ್ರೆ ಸಾಯಂಕಾಲ 6 ಗಂಟೆಗೆ ಐತಿ. ಈಗ ಇಲ್ಲದ್ರೆ ಪ್ರಾಡಕ್ಟ್ ಇಲ್ದ್ರೆ ದಾದನ ಅಂಗಡಿಗೆ ಬಂದಿತ್ತು ರೀ, ಅಂಗಡ್ಯಾಗ ಬಂದಿತ್ತು ರೀ. ದಾದಾ ಇಲ್ಲದ್ರೆ ಕಾಲ್ ಮಾಡಿದ್ರು, ನಿಂದು ಪ್ರಾಡಕ್ಟ್ ಬಂದಿತ್ತಪ್ಪ ಬಂದು ಒಯ್ಯ ಅಂತ. ಭಾಳ ಹೊಸ ಆಗತೈತಿ ರೀ. ಯಾಕಂದ್ರೆ ನಾ ಸಣ್ಣ ಇರ್ತಂದ್ರೆ ನಂಗೆ ಭಾಳ ಡ್ರೀಮ್ಸ್ಗಳು ಇದಾವೆ ರೀ. ಯಾಕಂದ್ರೆ ಈಗ ಇಲ್ಲದ್ರ ಹತ್ರ ಒಂದು 2-3 ಕಂಪ್ಲೀಟ್ ಆಗಿದಾವೆ. ಯಾವ ಅಂದ್ರೆ ನಿಮ್ಗೆ ಗೊತ್ತೈತಿ, ಕೇದಾರ್ನಾಥ್ ಹೋಗ್ಬೇಕಾದ್ರೆ ಡ್ರೀಮ್ ಐತ್ರಿ, ಕೇದಾರ್ನಾಥ್ ಕಂಪ್ಲೀಟ್ ಆಯಿತು. ಆ್ಯಂಡ್ ಇಲ್ದ್ರ ಮನೆ ಕಟ್ಬೇಕಂತ ಐತ್ರಿ, ಅದು ಬೇಗ ನಡ್ದೈತಿ. ಮತ್ತು ಅದಾಗ ಇಲ್ದ್ರ ಇದೊಂದು ಡ್ರೀಮ್ ಐತ್ರಿ, ಇದು ಬಿ ಇನ್ನು ಕಂಪ್ಲೀಟ್ ಆಯ್ತು. ಇನ್ನೊಂದು ಅರ್ಧ ತಾಸು ಅಂದ್ರೆ ಹೋಗಿ ಅದು ಪ್ರಾಡಕ್ಟ್ ನನ್ನ ಕೈಯಾಗ ಸಿಗ್ತೈತಿ, ಡ್ರೀಮ್ ಕಂಪ್ಲೀಟ್ ಆಯ್ತು. ಮತ್ತು ಡ್ರೀಮ್ಗಳು ಅದಾವ್ರಿ, ಏನಕ್ಕೆ ಭಾಳ ಅದಾವು, ಅವೆಲ್ಲ ಕಂಪ್ಲೀಟ್ ಮಾಡ್ಬೇಕು ಅಂತ ಗುದ್ದಾಡ್ಕನು. ಆ್ಯಂಡ್ ನಿಮ್ಮ ಸಪೋರ್ಟ್ ಕೂಡ ಐತಿ, ತಂದೆ ತಾಯಿ ಸಪೋರ್ಟ್ ಐತ್ರಿ, ದೋಸ್ತರ ಸಪೋರ್ಟ್ ಭೀ ಐತಿ, ಎಲ್ಲರ ಸಪೋರ್ಟ್ದಿಂದ ಚಲೋ ನಡ್ದೈತ್ರಿ ಈಗ. ಮತ್ತು ಇಲ್ದ್ರ ಈಗ ಆ ಪ್ರಾಡಕ್ಟ್ ಇಲ್ಲದ್ರ ಅಣ್ಣನ ಅಂಗಡಿ ಏನ್ರಿಲ್ಲ, ನಮ್ಮ ಅಣ್ಣನ ದುರ್ಗಾ ಮೊಬೈಲ್ ಶಾಪ್ ಅದು ಐತ್ರಿ, ಅಲ್ಲಿ ಐತಿ. ಅಣ್ಣನ ಕಡೆಯಿಂದ ತರ್ಸನು ಇಲ್ದ್ರ ಹೋಗಿ ತೊಗೊಂಡ್ರಿ ಆತ. ಅಣ್ಣನ ಅಂಗಡಿ ಹೋಗಿದ್ದ ಮೊದಲ ಇನ್ನೊಂದು ಕೆಲಸ ಐತ್ರಿ, ಏನಂದ್ರೆ ಅಣ್ಣ ಇಲ್ದ್ರೆ ಈಗ 30,000 ರೂಪಾಯಿ ಅಡ್ವಾನ್ಸ್ ಕೊಟ್ಟಿದ್ರಿ, ಟೋಟಲ್ 40,000 ರೂಪಾಯಿ ಅಡ್ವಾನ್ಸ್ ಕೊಟ್ಟಿದ್ರಿ. ಇನ್ನೂ ಇಲ್ಲದ್ರೆ 22,000 ರೂಪಾಯಿ ಕೊಟ್ಟಿದ್ರಿ. 22 21 ಹಾಕಿ ನೋಡ್ರಿ, ಅಲ್ಲಿ ಅಮೌಂಟ್ ಎಟ್ ಐತಿ ಕೇಳ್ರಿ ತನ್ನಾಗ. ಸೊ ಕೊಡೋದಿತ್ರಿ. ಅದಕ್ಕೆ ಇಲ್ಲದ್ರೆ ಅಕೌಂಟ್ದನು ಒಂದು 22,000 ರೂಪಾಯಿ ತಗೊಂಡು ಹೋದ ಅಣ್ಣ ಕೊಡ್ರಿ ಆತ. ನಮ್ಮ ಮತ್ತಿಲ್ದ್ರೆ ಇದ್ರ ಬಗ್ಗೆ ನಮ್ಮ ಅಣ್ಣ ಗೊತ್ತಿಲ್ಲ ರೀ, ನಮ್ಮ ಮನೆಯವ್ರಿಗೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಅಷ್ಟೇ ಅಲ್ರಿ, ನಮ್ಮ ಗಣ್ಯ ಗಾಯನ ಕಡೆ ಎಲ್ಲ ಥರ ಕರ್ತ ಕಡೆ ಇವಂಗೆ ಗೊತ್ತಿಲ್ಲ. ಬಾ ಮತ್ತೆ ಫೋನ್ ಮಾಡಿ ಕೇಳ್ಕಿರಿ ಬೇಕಾರೆ, ಯಾರಿಗೆ ಗೊತ್ತಿಲ್ಲ. ಗಣ ಗೆಸ್ ಮಾಡಿ ಏನಿದ್ಬೇಕದ
ಹಂಗೆ ಗೊತ್ತಿರಲ್ದ ಇರ್ತೈತಿ ನಂಗೆ.
ಹಿಂಗೇನು ಗೊತ್ತಿದ್ದೆ, ಏನು ಗೊತ್ತಿದ್ದಿ, ಹಾಂ ಏನು ಗೊತ್ತಿದ್ದೆ, ಏನು ಗೊತ್ತಿತ್ತು ಹೇಳ.
ಹೇಳೇನು ಬೇಡ, ಹೇಳೇನು ಬೇಡ. ಕ್ಯಾಮ್ರಾ ಬರ್ತಿರ್ಬೇಕು.
ಕ್ಯಾಮೆರಾ
ಈಗ ನಿನ್ನ ಕ್ಯಾಮ್ರಾ ಮೊಬೈಲ್ದು ಬಾದಾಗೈತೆ,
ಹಾಂ, ಈಗ ವೀಡಿಯೋ ಮಾಡ್ಕೊಳೋದು ಗನ್ನೊಂದು ಕ್ಯಾಮ್ರಾ ಐತ್ರಿ. ನನ್ನ ಕ್ಯಾಮ್ರಾ ಸ್ವಲ್ಪ ಡಲ್ ಹೊಡ್ದೈತಿ,
ಕ್ಯಾಮ್ರಾ ಬರ್ತಿರ್ಬೇಕು ಬಾ ಮಾಡಿ.
ನೋಡೋವತ್ತಲ್ಲ ಏನು ಬರ್ಕಿತ್ತ. ಪಪ್ಪ ಬಿ ಗೊತ್ತಿಲ್ಲ, ಪಪ್ಪ ಮಮ್ಮಿ Surprise ಕೊಡ್ತೀನಿ ಅಂತ ನೋಡ್ತಾರೆ. ನಡ್ರಿ ನಾ ಇನ್ನೂ ಇಲ್ದ್ರ ತೊಗೊಂಡು ಬರು ನಡ್ರಿ.
ಲ್ಯಾಪ್ಟಾಪ್ ತರ್ಕೇನ?
ನೋಡಿ ನಡ್ಲ, ಈಗ ಗೊತ್ತಾಯ್ತಲ್ಲ, ಈಗ ಒಂದು 15 ನಿಮಿಷ ಗೊತ್ತಾಯ್ತು ಕಣು ಯಾನ್ ತರ್ಕೊಂಡು ಯಾವನು. ಈಗ ಇಲ್ಲದ್ರ ಅಕೌಂಟ್ದಾನು 32,000 ರೂಪಾಯಿ ತಗೊಂಡ ಅಣ್ಣನಿಲ್ದ್ರ ಮೊಬೈಲ್ ಅಂಗಡಿಗೆ ಬಂದಾನ್ರಿ, ದುರ್ಗಾ ಮೊಬೈಲ್ ಶಾಪ. ಲೈಟ್ ಹಚ್ಚಿದಾನ ಕಾಣಿಸ್ಕೈತೆ. ದುರ್ಗಾ ಮೊಬೈಲ್ ಶಾಪ್ ಬಂದಾನ್ರಿ. ಟೋಟಲ್ ಇಲ್ದ್ರ ಅಕೌಂಟ್ದಾನು 32,000 ರೂಪಾಯಿ ತಗೊಂಡಿದ್ದೆ. ಈಗ ಇಲ್ದ್ರ ಅಣ್ಣಗೆ ಒಮ್ಮೆ ಏನ್ಸ್ಕತ್ತುನ್ರಿ ಆತ. ಅಣ್ಣ ತಗೋ, ಪ್ರಾಡಕ್ಟ್ ಬಂದಿದ್ದಲ್ಲ ಅಣ್ಣ?
ಬಂದಿದ್ಲೇನ?
ಹಾಂ, ಏನು ಸರಿ ಪೈಸಾ ಹಸಂಗೆ ಐತೆ ಅಣ್ಣನ ಲೈಫ್. ಈಗ ಇಲ್ದ್ರ ನಿಮ್ಗೆ ಏನ್ರಿಲ್ಲ, ನನ್ನೊಂದು Surprise ಪಾರ್ಸೆಲ್ ಬರ್ದಿತ್ತಂತ. ಆ ಪಾರ್ಸೆಲ್ ಇದ ರೀ. ಇದ್ರ ಪ್ರೈಸ್ ಇಲ್ದ್ರೆ ಟೋಟಲ್ ನಾಗ ಎಷ್ಟು ಬಿತ್ತಂದ್ರೆ 62,000 ರೂಪಾಯಿ ಬಿದ್ದೈತ್ರಿ. ಈ ಬಾಕ್ಸ್ ಅಲ್ರಿ, ಬಾಕ್ಸ್ ಒಳಗೆ ಏನಿದ್ರು ಅದ್ರ ಪ್ರೈಸ್ ಇಲ್ದ್ರೆ 62,000 ಬಿದ್ದೈತಿ. ಇಲ್ರಿ ಇದನ್ನ ತೋರ್ಸ್ತಾನಂತ್ರಿ ಅಂತ ಇದೆ ನಮ್ಮ ತೋರ್ಸಲ್ರಿ. ಭಾಳ ಮಂದಿ ಕಾಲ್ ಮಾಡಿ ಕೇಳಿದ್ರಿ ನನಗೆ, ಮತ್ತೆ ನನ್ನ ದೋಸ್ತರ ಸಬ್ಸ್ಕ್ರೈಬರ್ಸ ನನ್ನ ಸೋಷಿಯಲ್ ಮೀಡಿಯಾ ನಂಬರ್ ಐತಲ್ಲ, ಅದರಲ್ಲೇ ಫುಲ್ಲು ಕಾಲ್ ಮಾಡಬೇಡ, ಏನು Surprise ಐತಿ ಹೇಳ್ರಿ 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 ಅಂತ. ಅದ್ರ ಇವಾಗ ಇಲ್ಲದ್ರ ನಮ್ಮ ಮನ್ಯಾಗ ಗೊತ್ತಿಲ್ಲ ರೀ, ನಮ್ಮ ಪಪ್ಪ ನಾ ಮೊಬೈಲ್ ತರ್ಕಣ ರೊಕ್ಕ ಇಸ್ಕೊಂಡಿಲ್ಲ. ಒಂದೇನೋ ಬೇರೆ ಕಾರಣ ಹೇಳಿ ನಮ್ಮ ರೊಕ್ಕ ಇಸ್ಕೊಂಡಿನು. ಪ್ರಾಡಕ್ಟ್ ಏನಂದ್ರೆ ರೀ, ಏನಕ ಏನಿರಲಿ ವಿಡಿಯೋದಾಗ ಮೊಬೈಲ್ ತರ್ಸಿದಾನ ರೀ. ಎಲ್ಲರೂ ಒಂದು ಥೋಡೆ ಮಂದಿ ಗೆಸ್ ಭೀ ಮಾಡಿರಿ ಕಮೆಂಟ್ದಾಗ, ಐಫೋನ್ ತರ್ಸಿರ್ಬೇಕ್ರಿ ಅನ್ನೋ ನಿಮ್ಮ ಡ್ರೀಮ್ ಐತೆ ಅಂತ. ಥರ್ಡ್ ಡ್ರೀಮ್ ರೀ ಐಫೋನ್ ಇತ್ತು, ಅದಕ್ಕೆ ಐಫೋನ್ ತರ್ಸಿದವ್ರಿ. ಇದ್ರ ಕವರ್ ಐತಿ, ಬ್ಲ್ಯಾಕ್ ಕವರ ಆ್ಯಂಡ್ ಚಾರ್ಜರ. ಅಣ್ಣ ಚಾರ್ಜರ್ ಇಟ್ಬತ್ತು ನಂಗೆ 2000 ರೂಪಾಯಿ ಚಾರ್ಜರ್.
2000.
ಒಟ್ಟು ಖರ್ಚು ಒಟ್ಟು ಐಫೋನ್ದವ್ರು ಏನು ಮಾಡ್ಕಾರ ನೋಡ್ರಿ, ಮೊಬೈಲ್ ತೊಗೋದಲ್ದೆ ಚಾರ್ಜರ್ ಭೀ ಮತ್ಕೊಂಡು ತೊಗೋಬೇಕು. ಎಲ್ಲರ ಅದು ಮೈನ್ ಗ್ಲಾಸ್ ಐತಿ, ಸೇಫ್ಟಿ ಗ್ಲಾಸ. ನಮ್ಮ ಐಫೋನ್ 15 ಪ್ರೋ ಮ್ಯಾಕ್ಸ್ ಅಂತ ಅನ್ನಲ್ಲ, ಐಫೋನ್ 15 ಐತ್ರಿ. ಇದನ್ನ ಹೊಡಿನ ಆತ್ರಿ, ಅಲ್ಲಿ ಬಾಕ್ಸ್ ಮ್ಯಾಗಿನ ಕವರ್ ಹೊಡಿಯನ್ರಿ ಮೊಬೈಲಲ್ಲ ಮನ್ಯಾನವ್ರ ಜೀವ ತಗೋತಾರೆ ನನ್ನ. ಈಗೆಲ್ಲ ನಮ್ದು ಐಫೋನ್ 15 ಅಲ್ದ್ರ ಅನ್ಬಾಕ್ಸ್ ಮಾಡೋಂತ ಬರ್ರಿ. ಸೊ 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 ನೋಡಿಲ್ರಿ, 62,000 ಕೊಟ್ಟಿದ್ದೀವಿ, ವೈರ್ ಅಟ್ಟ ಕೊಟ್ಟಿದ್ದಾರೆ ನಮ್ಗೆ. ಗಟ್ಟು ಮತ್ತೆ ತರ್ಕತ್ತಿದ್ದೆ. ಇಲ್ಲಿ ನೋಡ್ರಿ ಐಫೋನ್ 15 ಥರ್ಡ್ ಡ್ರೀಮ ಕಂಪ್ಲೀಟ್ ಆಯಿತು. ಏನಿಲ್ಲದ್ರ ಇಲ್ಲದ್ರ ಅಣ್ಣ ಹೋಗಿ ವಿಡಿಯೋ ಮಾಡ್ಕಾರ ನಮ್ದು ಐಫೋನ್ದಾಗ, ಯಾಕಂದ್ರೆ ಅವ್ರ ಪೇಜ್ ಮ್ಯಾಗ ಹಾಕೋ ಸಲುವಾಗಿ.
ಅದೇ ಕ್ಲಿಕ್ ಮಾಡೋಣ.
ಹಿಂಗೆ ಐತೆ ನೋಡ್ರಿ ಫೋನ್, ಇಲ್ದಾಗ ನಾ ತೋರ್ಸ್ತಾನೆ ಫೋನ್ ಇಲ್ದ್ರ ಈ ಥರ ಐತಿ ಐಫೋನ್. ಅಣ್ಣ ಇದಟ್ಟಕ್ಕೆ ಬಿತ್ತು ಟೋಟಲ್ ಇದು ಇಲ್ಲ ಐಫೋನ್ ಅಟ್ಟೆ ಎಷ್ಟು ಬಿತ್ತು ನಮ್ಗೆ?
ಐಫೋನ್ 15.
ಅದು 59,000 ಗೊತ್ತಲ್ಲ. ಈಗ ಅದ್ರ ಆಫರ್ ನಡೀತ್ರಿ ಅಣ್ಣನ ಕಡೆ, ಎಲ್ಲಾದ್ರೂ ತೊಗೋರಿದ್ರೆ ತೊಗೋರಿ. ಆಫರ್ ಇರ್ತದೆ ಐತಣ್ಣ, ಈಗ ಚಾಲು ಐತಲ್ಲ, ಹಾಂ 2 ಡೇಸ್ ಆಫರ್ ಐತ್ರಿ, ತೊಗೋರಿದ್ರೆ ತೊಗೋರಿ.
ಹಾಂ, 2 ಡೇಸ್.
ನಾಳೆ ನಾ ವೀಡಿಯೋ ಬಿಟ್ಟಿರ್ತಾನೋ ಏನೋ ಆಫರ್ ಇರ್ತೇವೆ ತನಕ ಕಾಂಟ್ಯಾಕ್ಟ್ ಮಾಡಿರಿ ಭಯನ. ನೋಡ್ರಿ ಐಫೋನ್ ಅಲ್ದ್ರ ಇದ್ರ ಸ್ಟಾರ್ಟ್ ಮಾಡಿ ನೋಡ್ರತ್ತ ಮೈ ಸ್ಟಾರ್ಟ್ ಮಾಡಿ.
ಒಬ್ಬರು
ನಡೆಗಿಲ್ಲ ಓ ಬಾಯ್ ಐಫೋನ್
ಲೋಗೋದ ಬಗ್ಗೆ ಏನ್ರಿ ಹೇಳ.
ಲೋಗೋ ಆ್ಯಪಲ್ ಅರ್ಧ ತಂದಾರ ಅವ್ರ. ಹಸು ಆಗಣ ಪಾಪ ಆ್ಯಪಲ್ ಓನರ್ ಏನ್ ಕೇಳ್ದ ಪಾಪ, ಪರಿಸ್ಥಿತಿ ಭಾಳ ಗಂಭೀರ ಐತ್ಲೆ, ಕಮ್ಮಿ ರೇಟ್ದಾಗ ಕೊಡ್ಕನ ಮೊಬೈಲ್. ಮೊಬೈಲ್ ಸೆಟಪ್ ಹಾಕೈತಿ. Select your country region. Ganu ಯಾವ ಥರ ಅನ್ಸ್ಕಿದೆ? ಗನು ಭೀ ತೊಗೊಂಡರಿ, ಆದರೆ ಈಗೆಲ್ಲ ಅವ್ಗೆ ಆಫರ್ ಬೇಕೈತ್ರಿ, ಅದಕ್ಕೆಲ್ಲ ದೀಪಾವಳಿ ತೊಗೋತಾತ್ರಿ. ದೀಪಾವಳಿ ಇಲ್ಲದ್ರ ಒಂದು 10,000 ಕಮ್ಮಿ ಆಗಿರ್ತೈತಿ ಆಫರ್ದಾಗ, ಅವಾಗ ತೊಗೋತಾತ.
PC ತೊಗೊಂಡು
PC ಈಗ ಕರೆಂಟ್ PC, ಅದ್ರ ದೀಪಾವಳಿ ತೊಗೊಂಡಿಲ್ಲ ಐಫೋನ್.
ದೀಪಾವಳಿಗೆ ಐಫೋನ್ 16 ನಿನಗೆ ತೊಗೊಂಡು ಬಂದೆ.
ಹಾಂ ತಗೋರ, ಯಾವ ತಗೋ ತಗೋ, ಹೌಸ್ ಐತಿ ನಂಗೆ ನೋಡಿಲ್ಲ.
ಪೂರಾ ಧಗ್ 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 ಮಾಡ್ಕಿದ್ರಿ. ಯಾಕಂದ್ರೆ ಪಪ್ಪ ಮಮ್ಮಿ ಏನಂತಾರ ಅನ್ನೋ ಗೊತ್ತಿಲ್ಲ. 62,000 ರೂಪಾಯಿ ಓನ್ಲಿ ಕೆಟ್ ಫುಲ್ ಫೋನಿಗೆ ಹಾಕಿದಾನೆ ರೀ. ಯಾಕಂದ್ರೆ ರೀ ಒಂದು ರೀಸನ್ ಬೈತ್ರಿ ಫೋನ್ ಈಗ ತಗೋದ. ನಾ ಎಲ್ಲರ ಮುಂದೆ ತೊಗೊಂಡ್ರು ಇನ್ನೊಂದು ಕೇದಾರ್ನಾಥ್ ಟೂರ್ ಎಲ್ಲ ಕಂಪ್ಲೀಟ್ ಆಗೋಣ. ಈಗ 5 ಟೂರ್ದವ್ರಲ್ಲೇ 5 ಟೂರ್ ಕಂಪ್ಲೀಟ್ ಆಗೋಣ. ಅದ್ರ ಇಲ್ಲದ್ರ ಹೆಂಗೈತೆ ಅಂದ್ರೆ ಕ್ಯಾಮ್ರಾ ನಂದು ಕ್ವಾಲಿಟಿ ಸ್ವಲ್ಪ ಕಮ್ಮಿ ಆಗೈತಿ. ಒಂದು ವರ್ಷ ಹೆವಿ ಯೂಸ್ ಮಾಡಿದೆ ನನ್ನ ಕ್ಯಾಮ್ರಾ, ಅದರಿಂದ ಅದು ಭಾಳ ಬೆನಿಫಿಟ್ ಬೇನ. ಯಾವಾಗ ಕ್ಯಾಮ್ರಾ ತೊಗೊಂಡ್ರೆ ಕ್ಯಾಮ್ರಾ ತೊಗೊಂಡು ಕೇದಾರ್ನಾಥ್ ಹೋಗಿದ್ರಲ್ಲ ಅವತ್ತೊಂದು ಲೈಫೇ ಚೇಂಜ್ ಆಗೈತಿ, ಭಾಳ ಚಲೋನೂ ಆಗೈತಿ. ಸ್ವಲ್ಪ ಕಷ್ಟವನ್ನು ಪಡಿದವು, ರಾತ್ರಿ 2-1 ಗಂಟೆ ತನಕ ಎಡಿಟಿಂಗ್ ಎಲ್ಲ ಮಾಡಿ ವೀಡಿಯೋಸ್ಗೆಲ್ಲ ಮಾಡಿದವು. ಅದು ಇಷ್ಟು ಸಪೋರ್ಟ್ ಮಾಡಿದಂದ್ರೆ ನನ್ನ camera GoPro Hero 9 full support ಮಾಡೈತಿ. ಈಗ ಇಲ್ದ್ರ ಅದಕ್ಕೆ ಗುಡ್ ಬಾಯ್ ಗುಡ್ ಬಾಯ್ ಅಂತ ಏನು ಹೇಳೋದಿಲ್ಲ, ಅದ್ರ ಭೀ ವೀಡಿಯೋಗಳು ಆಗ್ತಾವು. ಹಂಗೆ ಇಲ್ಲದ್ರ ಎಲ್ಲರೂ ಎಮರ್ಜೆನ್ಸಿ ವೀಡಿಯೋ ಮಾಡ್ಕೊತಿದ್ವಿ ಅವಾಗ ಇಲ್ಲದ್ರೆ ಕ್ಯಾಮ್ರಾ ಸ್ಟಾರ್ಟ್ ಮಾಡಕ್ಕೆ ಟೈಮ್ ಹೋಗ್ತೈತ್ರಿ. ಅದಕ್ಕೆ ಮೊಬೈಲ್ ಹತ್ರ ಡೈರೆಕ್ಟ್ ಮಾಡಕ್ಕೆ ಬರ್ತೀವಿ ವೀಡಿಯೋ ಅಕ್ಕ ತೊಗೋಕೈತಿ. ಇಲ್ಲರ ಮೊಬೈಲ್ ನಡೀತಿ ಪೂರ ಎಲ್ಲ ತಪ್ಪ ಆಗಲಿ. ಆಮೇಲೆ ತರ ಪಪ್ಪ ಮಮ್ಮಿ ತೋರ್ಸನ್ರತ. ಮೇ ಬಿ ಮಂಗಳಾರತಿ ಆಗ್ಬೋದು ನಮ್ಮ ಮನ್ಯಾಗ, ಯಾಕಂದ್ರೆ ಮೊಬೈಲ್ ಕೈ ಟ್ರಕ್ಕ ಖರ್ಚು ಮಾಡೋಣ, ಪಪ್ಪ ಬೈತಾರ ಕಚ್ಚ. ಇಲ್ರಿ ಇನ್ಸ್ಟಾಗ್ರಾಮ್ ಸಲುವಾಗಿ ಒಂದು ವಿಡಿಯೋ ಮಾಡ್ಕೊಂತೇನೆ ರೀ ಮೊಬೈಲ್ದ ಮಾಡ್ಕೊ ಇನ್ನು. ಹಿಂಗಂದ್ರೆ ಇದೆಲ್ಲ ತಿಪ್ಪೆ ತಿಪ್ಪೆ ಆದಂಗೆ ಐತಿ ಪೂರ. ಇದೆಲ್ಲ ತೊಗೊಂಡ್ರಿ ಆತ ಹೋಗುಣ್ರಿ, ಮಮ್ಮಿ ಪಪ್ಪ ತೋರ್ಸನ್ರಿ. ಬೈತಾರೋ ಏನ ತೊಗೊಂಡಿದ್ದು ತೊಗೊಂಡ್ರಿ ಇರಲ್ಲ ಅಂತಾರ ನೋಡ್ರಿ. ಹ್ಞೂ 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 ಬಿದ್ದಲ್ರಿ ಈಗ ಹೊಡೆದದ್ ಮತ್ತೆ. ಈಗ ಇಲ್ದ್ರ ನಮ್ದು ಐಫೋನ್ 15 ಗ್ಲಾಸ್ ಕುಣ್ಸ್ಕಾರ್ರಿ ಅಣ್ಣ. ನಾವು ಇದನ್ನ ಬರ್ಬೇಕಣ್ಣ, ಒಂದು ಫ್ರೀದ ಇಲ್ಲದ್ರ ಬರ್ಡ್ಸ್ ಬರ್ಬೇಕು ನೋಡಿ.
ಆಯ್ತಲ್ಲ ಸರ್.
ವಿಡಿಯೋದಾಗೆಲ್ಲ ಹೇಳಿದವ್ರಿ ನನ್ನ ಕಡೆ ಪ್ರಮೋಷನ್ ಆಗೈತಿ. ಭಾಳ ಏನು ಎಕ್ಸ್ಪೆಕ್ಟೇಷನ್ ಇಲ್ಲ, ಒಂದು ಬ್ಲೂಟೂತ್ ಅಷ್ಟೇ, ಬರ್ಡ್ಸ್ ಅಟ್ಟ ಒಂದು 1.5 2,000 ರೂಪಾಯಿ ತಂದು ಕೊಡೋಣ ಸಾಕು. ನಾ ಮದ್ದೆ ಮಾಡ್ದೆ. ಗ್ಲಾಸ್ ಎಲ್ಲಿದ್ದೇನೆ ಇಲ್ಲಿದ್ದೇನೆ ಗ್ಲಾಸ್ ಗ್ಲಾಸ ಚಾರ್ಜರ. ಇದಕ್ಕಾರ ಮಾನಸಿಕ ದಂಧೆ ಮಾಡ್ತಾರೆ ನೋಡ್ರಿ ಐಫೋನ್ದವ್ರು. ಚಾರ್ಜರ್ ಇಲ್ಲದ್ರೆ ಸೆಪ್ರೇಟ್ ಅವ್ರು ಮತ್ತೆ ಕೊಂಡು ತೊಗೋಬೇಕು. ಕೇಬಲ್ ಇಲ್ಲಿ ಐತಿ.
ಐಫೋನ್ದಾಗ ಎಲ್ಲರೂ ಮಾಡ್ತಾರೆ ಈಗ.
ಎಲ್ಲರೂ ಸ್ಯಾಮ್ಸಂಗ್ದವ್ರು ಭೀ ಆಗೈತೆ ನಿಂಗೆ ಲೇಟೆಸ್ಟ್ ಮಾಡಲ್ ಎಲ್ಲ.
ಚಾಲೂ ಎಲ್ಲ ಆದಷ್ಟು ಮಟ್ಟಿಗೆ ಎಲ್ಲ ಈಗ ಯಾವ ಹೊಸ ಬರ್ತಾವಲ್ಲ ಅವೆಲ್ಲ ಬರೋಬ್ಬರಿ ಡಬಲ್.
ಹಾಂ ಈಗ ಇಲ್ದ್ರ ಮನೆಗೆ ಬಂದವ್ರಿ. ನಮ್ದ್ರ ಐಫೋನ್ 15 ಇಲ್ದ್ರ ಇಲ್ಲಿ ಐತೆ ನೋಡ್ರಿ. ಇಲ್ಲದ್ರ ಪಪ್ಪ ಮಮ್ಮಿನೂ ಬಂದರು, ಮಮ್ಮಿ ಕಾಣ್ಕೋರು, ಮಮ್ಮಿ ಬಂದರು, ಪಪ್ಪನೂ ಇದಾರು. ತೋರ್ಸೋಣ ನೋಡ್ರಿ. 62,000 ರೂಪಾಯಿ ಇದ್ರ ಮೇಲೆ ಇನ್ವೆಸ್ಟ್ ಮಾಡಿದ್ದು. ಒಬ್ಬರಿ ನಮ್ಮ ಹೊಸ ಫೋನ್ ರೀ, ನೀವು ರೊಕ್ಕ ಕೊಟ್ರಿಲ್ಲ 30,000 ರೂಪಾಯಿ ರೀ.
ಹ್ಞೂ
ಒಂದು ನಾನು 32,000 ರೂಪಾಯಿ ರೀ ನನ್ನ ಕಡೆ ಅಂತೂ ಅವತ್ತಕ್ಕೆ ಅಕೌಂಟ್ ಒಂದು ತಗೊಂಡು 32,000 ರೀ.
ಹ್ಞೂ
ಮತ್ತು ರೀ ಮೊಬೈಲ್ ತೊಗೊಂಡ್ರಿ ಹೊಸ.
ಹ್ಞೂ ಬೆಸ್ಟ್ ಕೆಲಸ ಮಾಡಿದೆ, ಎಕ್ದಮ್ ಉತ್ತಮ.
ಎಕ್ದಮ್ ಉತ್ತಮ ರೀ.
ಹ್ಞೂ.
ಫ್ಯಾನ್ ಬಂದು ಮಾಡಲಿಲ್ಲ ಹೌದು.
ನೋಡ್ರಿ ಹೆಂಗೈತಿ,
ಮಸ್ತ್ ಮಸ್ತ್ ಐತಿ.
ಮಸ್ತ್ ಐತಿ.
ಮೊಬೈಲ್ ಮಸ್ತ್ ಐತಿ, ರೊಕ್ಕ ಭೀ ಮಸ್ತ್ ಅದಾವಲ್ಲಪ್ಪ.
62,000 ರೂಪಾಯಿ ಅಷ್ಟೈತಿ.
ಮತ್ತು ಮೊಬೈಲ್ ಅಟ್ಟು ಮಸ್ತ್ ಐತಿ, ರೊಕ್ಕ ಭೀ ಮಸ್ತ್ ಅಲ್ಲ.
ಬರೀ
ತೋರ್ಸ್ ನಿಮ್ಮ ಮಮ್ಮಿಗೆ, ತೋರ್ಸು ಮೊದಲು.
ಗೌಣ್ತಿ, ನಮ್ಮ ಮನೆ ಗೌಣ್ತಿ ಇಲ್ಲದ ತಗೋ ಇವು. ಎಡಗೈಲ ನೋಡ್ಲ ಹೆಂಗೈತಿ ಹಿಡಿಕ್.
ಮಾಯಿಕ ಮಾಯಿಕ ಶೇಖರ ಮಾಡ್ತಾರೆ ಮಾಡಿ.
ಇಲ್ಲ ಎಡಗೈಲಿ ನೋಡ್ಲ, ಎಡಗೈಲಿ ಇಲ್ಲ, ಎಡಗೈ ಇದನ್ನ.
ಕೈ ಒರೆಸ್ಕೊ ಜರ ಅರ್ಬಿಗೆ.
ಇಷ್ಟು 60,000. ಹಾಂ,
62,000.
62.
ಹ್ಞೂ
ಕೈಯಾಗ ಗಚ್ಚಿ.
ಪಪ್ಪ ಹೆಂಗೆ ಹೇಳ್ತಾರೆ ನೋಡಲ್ಲ.
ತಳಗೆ ಬೀಳೋದಿಲ್ಲ. ಹ್ಞೂ, ತಳಗೆ ಬೀಳೋದಿಲ್ಲ ತಗದ ಇದು ಕವರ್ ಹಾಕು.
ಕವರ್ ಹಾಕಿದಾನ ಈಗ, ಕವರ್ ಐತಿ ಈಗ, ಕವರ್ ಹಾಕಿದಾನ ಈಗ ಅವು.
60,000 ಅಂದ್ರೆ ಸಸಾರ ಇಲ್ಲ. 60,000 ಹುಡಿಸ್ಬೇಕಾರೆ 2 ದಿವಸ ಹತ್ತೈತಿ ಗೊತ್ತೇನು?
ಹೆಂಗ ಅನ್ಸವು?
ಮಸ್ತ್ ಚಲೋ ಐತಿ, ಮಸ್ತ್ ಐತಿ.
ಮಸ್ತ್ ಚಲೋ. ನಿಂಗೆ ಯಾವಾರ ಅನ್ಸುತ್ತ ನಿನ್ನ ಮಗ ಇಲ್ದ್ರೆ 60,000 ರೂಪಾಯಿ ಮೊಬೈಲ್ ಯೂಸ್ ಮಾಡ್ತಾ ಅಂತಂದ? ಹಾಂ ಅನ್ಸುತ್ತು ಬಾಬಾರಿ, ನಿಮ್ಗೆ ಅನ್ಸುತ್ರಿ ಈ ಥರ ಆಗ್ತದಂತ?
ಹ್ಞೂ, ಅನ್ಸತ್ತು ಖರೆ.
ಇನ್ನು ಯಾ ಹೇಳೋದು ಬಾಬಾ.
ಮನೆಗೆ 25 ಲಕ್ಷದ ಮನೆ ಕಟ್ಕೋದವು, ಐಫೋನ್ ತೊಗೊಂಡೈತಿ. ಮತ್ತೊಂದು ಇಲ್ಲದ್ರ ಇಟ್ಟಲ್ರಿ ಐಫೋನ್ ಅಲ್ಲ, ಇನ್ನೊಂದು ನಮ್ಮ ಕೇದಾರ್ನಾಥ್ 2 ಟ್ರಿಪ್ ಐತೆ ತಗೋರಿ. ಅದಾಗನಲ್ಲ ಮತ್ತೊಂದು ಇದಕ್ಕೂ ತ್ರಿಬಲ್ Surprise ಬರ್ತೈತಿ. ನಮ್ದು ಸೆಕೆಂಡ್ ಆಗೋಣ, ಸೆಕೆಂಡ್ ಟ್ರಿಪ್ ಆಗೋಣ ಕೇದಾರ್ನಾಥ್ ಸೆಕೆಂಡ್ ಟ್ರಿಪ್ ಇಲ್ಲದ್ರ ಜೂನ್ದಾಗ ಮುಗಿತೈತಿ, ಜುಲೈದಾಗ ಇಲ್ಲದ್ರ ಜುಲೈದ ಒಂದು ಬಿಗ್ Surprise ಕಮ್ಮಿಂಗ್ ಸೂನ್. ಈಗ ಇಲ್ಲದ್ರ ಪಪ್ಪ ಮಮ್ಮಿ ಹಸ್ಕೊ ಫೋನ್ ನೋಡಿರಿ ಯಾವ ಥರ ಐತಂತ. ಮತ್ತು ಬಾಕ್ಸ್ದಾಗ ಪ್ಯಾಕ್ ಮಾಡಿ, ಯಾಕಂದ್ರೆ ಸ್ವಲ್ಪ ಏನಾದ್ರು ಕ್ಲಿಪ್ ತೊಗೊಂಡೇನ್ರಿ ಸಿನಿಮ್ಯಾಟಿಕ. ಸೊ ತಗೋನು ಇಲ್ದ್ರ ಒಬ್ಬ ಮಿಡಲ್ ಕ್ಲಾಸ್ ನಾ ಇಲ್ದ್ರ ಎಷ್ಟು ರೀ 2 ವರ್ಷ ಹಿಂದ್ಗಡೆ ವ್ಲಾಗಿಂಗ್ ಸ್ಟಾರ್ಟ್ ಮಾಡಿರಿ. ಅವಾಗ ಇಲ್ದ್ರ ನಂಗೆ ಇಮ್ಯಾಜಿನ್ ಬಿ ಒಂದು ಟೈಮ್ ಯಾವ ಥರ ಬಂದೈತೆ ಅಂದ್ರೆ ಎಲ್ಲ ಬಿಟ್ಟು ಎಲ್ಲದಾರ ನೌಕರಿ ಮಾಡ್ಲೇನ ಆ ಥರ ಇತ್ತು. ಆದ್ರೆ ನಂಗೆ ಮೊದಲಿಂದ ನೌಕರಿ ಅಂದ್ರೆ ಆಗಿ ಬರಲ್ಲ ರೀ. ನಾ ಇಲ್ದ್ರ ಹೊಲ ಮಾಡ್ಬೇಕಂತ ಪ್ಲ್ಯಾನ್ ಇತ್ತು. ಅದಾಗ ಇಲ್ದ್ರ ಒಂದು ನಮ್ಮ ದಾದಾ ಮತ್ತು ಫ್ರೆಂಡ್ಸ್ ಎಲ್ಲ ಮತ್ತು ನಾ ಭೀ ಥಿಂಕ್ ಮಾಡಿ ಮಿನಿ ವ್ಲಾಗ್ ಸ್ಟಾರ್ಟ್ ಮಾಡಿ. ಅವತ್ತಿಂದ ಕೇದಾರ್ನಾಥ್ ಹೋಗಿ ನೋಡಿ, ಕೇದಾರ್ನಾಥ್ ಹೋಗಿ ಬಂದ ಕೂಡಲೇ ಫಸ್ಟ್ ವ್ಲಾಗ್ ನಂದು ಇದನ್ನಾಗಿದ್ದ ವೈರಲ್ ಆಗಿಂದ. ಭಾಳ ಅಂದ್ರೆ ಭಾಳ ಸ್ಟ್ರಗಲ್ ಭೀ ಮಾಡ್ಯಾನ ರೀ. ಅಷ್ಟು ಪ್ರತಿಫಲನೂ ಸಿಕ್ಕೈತಿ ಈ ಒಂದು ವರ್ಷದಾಗ. ಪಪ್ಪನೂ ಎಲ್ಲ ಮಮ್ಮಿನೂ ಹ್ಯಾಪಿ ಇದಾರೆ. ಯಾಕಂದ್ರೆ ಪೆಹ್ಲ ನಮ್ಮ ಮೊಬೈಲ್ ಕಳ್ದಿತ್ತಿರಲ್ಲ ನಂಗೆ ದಿಲ್ಲಿದಾಗ, ಅವಾಗ ಭಾಳ ಕಡೆ ಭಾಳ ಕಡೆ ಪ್ರಾಬ್ಲಮ್ ಆಗಿತ್ತು ನಂಗೆ. ಯಾರ ಮುಂದೆ ಶೇರ್ ಮಾಡ್ಕೊಂಡಿಲ್ಲ ರೀ ನಾ. ನಮ್ಮ ಪಪ್ಪ ನಮ್ಮ ಮನೆಯವ್ರಿಗೆ ಅಟ್ಟ ಗೊತ್ತೈತಿ. ಸೊ ನಮ್ಮ ದೋಸ್ತರು ಭೀ ಗೊತ್ತಿಲ್ಲ ಯಾರಿಗೆ. ಆ ಥರ ಎಲ್ಲ ಭಾಳ ಸಿಚುವೇಶನ್ ಒಳಗಿದ್ವು. ಅದಾದ ಕೂಡಲೇ ಈಗ ಇಲ್ಲಿ ತನಕ ಬಂದವು. ಈ ಮೊಬೈಲ್ 62,000 ರೂಪಾಯಿ ಕೊಟ್ಟು ಒಂದು ಮೊಬೈಲ್ ತೊಗೊಂತು ಕೆಪಾಸಿಟಿ ಐತ್ರಿ ಈಗ ಅಷ್ಟ. ಮನೆ ಭೀ ಕಟ್ಗೈತಿ. ಪಪ್ಪ ಮಮ್ಮಿ ಎಲ್ಲ ಆಶೀರ್ವಾದ. ಇನ್ನೊಂದು ಇಲ್ಲದ್ರ ವರ್ಷದಾಗ ಅಂದ್ರೆ ಮಮ್ಮಿ ಮನಿದು ಭೀ ಎಲ್ಲ ಪೂರಕ ಎಲ್ಲ ತಯಾರಾದೈತಿ ನೋಡೋರತ. ಇಲ್ಲದ್ರೆ ಹಿಂಗೆ ಸಪೋರ್ಟ್ ಮಾಡ್ಕೋತೀರಿ ಮುಂದೊಂದು ಟೈಮ್ದಾಗ. ಇಲ್ಲದ್ರೆ ನಾ ಒಬ್ಬ ಅಲ್ರಿ, ಮಮ್ಮಿಗೆ ಭೀ ಪಪ್ಪಾಗ ಭೀ ಅಕ್ಕಾಗ ಭೀ ಅಣ್ಣಾಗ ಭೀ ಎಲ್ಲರಿಗೂ ಕೊಂಡ್ಸ್ಕೊಂಡ್ರತ ಈ ಥರದ ಮೊಬೈಲ್. ಹಾಂ ಇವು ಅಕ್ಕಾಗ ಭೀ ಕೊಂಡ್ಸ್ಕೊಂಡು ಈ ಥರದ ಮೊಬೈಲ್.
ಆಯ್ತಾಯ್ತು.
ಬರ್ರಿ ರಾಧೆ ರಾಧೆ ಅನ್ರಿ
ರಾಧೆ ರಾಧೆ.
ಮಮ್ಮಿ, ರಾಧೆ ರಾಧೆ.
ಜೈ
ರಾಧೆ ರಾಧೆ.
ಏನ್ರಿ ಜೈ ಶ್ರೀರಾಮ್.
ಜೈ ಶ್ರೀರಾಮ್.